ರಾಷ್ಟ್ರಪಕ್ಷಿ ನವಿಲಿಗೆ ಬೇಕಿದೆ ಸ್ವಾತಂತ್ರ್ಯ. ರಾಷ್ಟ್ರಪಕ್ಷಿಯನ್ನೇ ಮನೆಯಲ್ಲಿ ಸಾಕಿದ ಈ ಭೂಪ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು. ಮನೆಯಲ್ಲಿ ಎರಡು ನವಿಲು ಹಾಗೆ ಎರಡು ನವಿಲನ್ನ ಸಾಕಾಣಿಕೆ ಮಾಡಿದ್ದಾನೆ. ಕಣ್ಮುಚ್ಚಿ ಕುಳಿತಿರುವ ಹುಕ್ಕೇರಿ ಅರಣ್ಯ ಇಲಾಖೆಯ ಅಧಿಕಾರಿಗಳು. ಇನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿರುವ ನವಿಲು ಸಾಕಿದ ವ್ಯಕ್ತಿಯ ವಿಡಿಯೋ. ಇನ್ನು ರಾಷ್ಟ್ರ ಪಕ್ಷಿ ನವಿಲಿಗೆ ಈಗ ಸ್ವಾತಂತ್ರ್ಯ ಬೇಕಿದೆ. ರಾಷ್ಟ್ರ ಪಕ್ಷಿಯನ್ನೇ ಈ ಭೂಪ ಮನೆಯಲ್ಲಿಯೇ ಸಾಕಿದ್ದಾನೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಮನೆಯಲ್ಲಿಯೇ ಎರಡು ನವಿಲು. ಇನ್ನು ಮನೆಯಲ್ಲಿಯೇ ಎರಡು ನವಿಲನ್ನ ಈ ಭೂಪ ಸಾಕಾಣಿಕೆ ಮಾಡಿದ್ದ. ಅದರಲ್ಲಿ ಒಂದು ನವಿಲು ಕೂಡ ಹೃದಯಾಘಾತದಿಂದ ಸಾವನ್ನಪ್ಪಿದೆ. ಕಣ್ಮುಚ್ಚಿ ಕುಳಿತಿರುವ ಹುಕ್ಕೇರಿ ಅರಣ್ಯ ಇಲಾಖೆಯ ಅಧಿಕಾರಿಗಳು. ಜಾಲತಾಣಗಳಲ್ಲಿ ವೈರಲ್ ಆಗಿರುವ ನವಿಲು ಸಾಕಿದ ವ್ಯಕ್ತಿಯ ವಿಡಿಯೋ ಈಗ ವೈರಲ್ ಆಗಿದೆ. ಎಸ್, ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು. ಈ ವ್ಯಕ್ತಿ ಎರಡು ನವಿಲನ್ನ ಸಾಕಿರ್ತಾನೆ. ಆ ಎರಡು ನವಿಲಲ್ಲಿ ಒಂದು ನವಿಲು ಹೃದಯಾಘಾತದಿಂದ ಸಾವನ್ನಪ್ಪಿದೆ.
ಅವ್ರನ್ನ ಕೇಳಿ. ನಿಮ್ಮ ಹೆಸರು ರೀ?
ಮೆಲಿಕ್.
ಮಲ್ಲಿಕ್. ಸರ್ ನೇಮ್ ರೀ?
ಮೆಲಿಕ್ ಸಾಬ್ ಬಾಳ ಸಾಬ್ ಮಲ್ತಾನ. ನಾವು ಅದು ಇಲ್ಲಿ ಇಲ್ಲೇವರೆಗೆ ಹೋದ್ ನಾವು ಗುರುವಾರ ದಿವಸ ಏನು ಹೋದವ್ರ ಇನ್ನ ನಿನ್ನೆ ಬಂದೇವ್ರಿ ನಾವು.
ಲಿಂಕ್ ಇದ್ರೆ ಸ್ವಲ್ಪ ಲಿಂಕ ಇಲ್ರಿ.
ಚಂದ ಒಟ್ಟ ಸಾಯ್ತಿದ್ರಿ.
ಹೌದ್ರಿ, ಆ ಕಡೆ ಹೋಗಲ್ಲನ್ರಿ ಅದು?
ಇಲ್ರಿ, ಮನಿ ಇಲ್ಲೇ ಬರ್ಲಿಲ್ಲ, ಇಲ್ಲಿ ಗಿರ್ದಾಕೊಂಡು ತಿರ್ಗಾಡ್ದಿದ್ರಿ ಎಲ್ಲ.
ಹಾಂ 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 ತಿರ್ಗಾಡೋದು ಮತ್ತೆ ಕಡೆ ಬೇರೆ ಕಡೆ ಹೊರಗೆ ಹೋಗಲ್ರಿ?
ಹೋಗ್ಯದ.
ತತ್ತಿ ಎಲ್ಲಿ ಸಿಕ್ಕಿತ್ರಿ ಅದು?
ಅಲ್ಲಿ ನಮ್ಮ ಹೊಲ್ದಾಗ ಕಬ್ಬಿನಾಗ ಬಾಂಕ್ ಹಾಕಿದ್ದೀರ.
ಹಾಂ ರೀ.
ತೊಗೊಂಬಂದ ಮೈರಿ ಕುಂಸಿದ್ದೀರ.
ಹ್ಞೂ ಹ್ಞೂ ಹ್ಞೂ
ಐತಿದ್ರಲ್ಲ.
ಕುಂತಿದ್ರಿ?
ಹ್ಞೂ, ಈಗ ಇನ್ನ ಸಣ್ಣದೈತಣ್ಣ, ಈಗ ಕುಣ್ಯಾಕ ಚಾಲು ಮಾಡಾಕ.
ಏನೇನು ತಿಂತ್ರಿ ಅದು?
ಏನು ಕಾಳ ಹುಳ ಅದನ್ನ ತಿಂತಿದ್ರ.
ಹ್ಞೂ ಹ್ಞೂ ಹಾಂ ರೀ.
ಕಾಳ ಕಾಳು ಹೋಗಿತ್ತವ್ರ ಗುಡಿಯಾಗ. ಕುಣ್ಯಾಕ ಇತ್ತ ಭಾಳ ಚಂದ ತಿನ್ನೋದ್ರ ಅದು.
ಹಾಂ, ನಿಮ್ಮ ಮನೆ ಯಾವತ್ತೆ?
ನಮ್ಮ ಇದೇ ಇದು ನಂತದ.
ಇದ್ರಿ?
ಅದು ನಮ್ಮ ಅಣ್ಣ ತಮ್ಮ.
ಹ್ಞೂ ಹ್ಞೂ ಹ್ಞೂ.